Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಒಂದು ಸ್ಪೆಷಲ್ ಆಗಿರೋ ಸೂಪರ್ ಟೇಸ್ಟಿಯಾಗಿರೋ ತೊಕ್ಕು ಹೇಳ್ಕೊಡತ್ತೀನಿ ರೀ. ಅಂದರೆ ಟೊಮೆಟೊ ತೊಕ್ಕು ಅಂತೇಳಿ, ಪಿಕಲ್ ಅಂತಲೂ ಕರಿಬೋದು, ಟೊಮೆಟೊ ಪಿಕಲ್. ಬರ್ರಿ, ಇದನ್ನ ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ರೀ. ತುಂಬ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿರಿ. ಬರ್ರಿ, ಈಗ ಏನೇನು ಬೇಕಂತ ನೋಡ್ಕೊಂಬರೋಣ. ಫಸ್ಟ್ ನಾ ಇಲ್ಲಿ ಒಂದು ಅರ್ಧ ಕೆಜಿ ಟೊಮೆಟೊ ತೊಗೊಂಡೇನಿ ರೀ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾ ಅಷ್ಟು ನೋಡಿ. ಫಸ್ಟ್ ಸ್ವಲ್ಪ ಮಾಡ್ಕೋರಿ, ಚಲೋ ಬಂದ್ರೆ ಮತ್ತು ನೀವು ಆಮೇಲೆ ಮಾಡ್ಕೋರಿ, ಚಲೋ ಬಂದು ಬರ್ತೈತಿ ಇದು. ಈ ಥರ ಹಣ್ಣು ಮೆಣ್ಸಿನ್ಕಾಯಿ ಸಿಗ್ತಾವಲ್ಲ ರೀ, ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡೀನಿ ನಾ. ಇವು ಖಾರ ಕಮ್ಮಿ ಇರ್ತಾವೆ. ಸೊ ಈಗ ಒಂದು 10-15 ತೊಗೊಂಡೇನಿ ರೀ ಇವು. ಆಮೇಲೆ ಖರ್ಜೂರ ರೀ, ಸ್ವೀಟ್ನೆಸ್ ಇರೋಕೆ ಖರ್ಜೂರ ಹಾಕೋಬೋದು, ಇಲ್ಲ ಬೆಲ್ಲ ಹಾಕೋಬೋದು, ಎರಡೂ ಹಾಕೊಳತ್ತೀನಿ ಇಲ್ಲಿ. ಮತ್ತು 1 ಇಂಚ ಹಸಿ ಶುಂಠಿ ರೀ. ಆಮೇಲೆ 1-2 ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ ರೀ. ಮುಂದೆ ಇನ್ನೂ ಐಟಮ್ಸ್ ಬೇಕು ರೀ, ಇಂಗ್ರೀಡಿಯೆಂಟ್ಸ್ ಹಾಕೋದೆಲ್ಲ ನಾ ಹೇಳ್ಕೊತ ಹೋಗ್ತೀನಿ ರೀ. ಮಾಡೋದು ಪ್ರೊಸೀಜರ್ ಹೆಂಗಂತ ನೋಡೋಣ ರೀ ಬರ್ರಿ. ಈಗ ಫಸ್ಟ್ ಟೊಮೆಟೊನ ಹಿಂಗೆ ಒಂದರ ನಾಲ್ಕು ಭಾಗ ಮಾಡಿ ಹೆರ್ಚಿಟ್ಕೊಂಡೀನಿ ರೀ. ಅವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ. ನೆಕ್ಸ್ಟ್ ಒಂದೆರಡು ಖರ್ಜೂರ ಬೂಡ್ರು, ಆಮೇಲೆ ಜೀರಿಗೆ, ಮೆಂತ್ಯ, ಬೆಳ್ಳುಳ್ಳಿ ಇವನ್ನೆಲ್ಲ ಹಾಕ್ಕೊಳತ್ತೀನಿ ರೀ. ಈಗ ನೀವು ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಮಾಡ್ಕೋಬೋದು. ನಾ ಇಲ್ಲಿ ಅರ್ಧ ಕೆಜಿದು ಮಾಡಿ ತೋರ್ಸಾತ್ತೀನಿ ನಿಮ್ಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇವು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರೋಂಗಿಲ್ಲ. ಇದನ್ನೆಲ್ಲ ಹಾಕ್ಕೊಂಡು ಸಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೋರಿ. ಈಗ ಒಗ್ಗರಣೆ ಹಾಕಕ್ಕೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇವು ಮೂರು ಹಾಕ್ಕೊಂಡೀನಿ ನೋಡಿರಿ ನಾ ಇಲ್ಲಿ. ಎಣ್ಣೆ ಒಂಚೂರು ಜಾಸ್ತಿ ಹಾಕೋರಿ ಇದಕ್ಕೆ, ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಂಡೀನಿ ನಾನು. ಎಣ್ಣೆ ಜಾಸ್ತಿ ಇದ್ರೆ ಇನ್ನೂ ಟೇಸ್ಟ್ ಚಲೋ ಬರ್ತದೆ ರೀ ಇದು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡು ನೋಡಿರಿ. ಹಿಂಗೆ ಗೊತ್ತಿರ್ತೈತೆ ನಿಮ್ಗೆ ಎಲ್ಲ, ಉಪ್ಪಿನಕಾಯಿಗಳಿಗೆ ಅಥವಾ ಸಾಂಬಾರ್ಗೆ ಹಾಕ್ತಿರ್ತಾರಲ್ಲ ಹಿಂಗೆ, ಅದನ್ನು ಒಂದು ಅರ್ಧ ಸ್ಪೂನು. ಆಮೇಲೆ ಅರಿಶಿನ ರೀ, ಅರಿಶಿನ 1 ಸ್ಪೂನ್ ಹಾಕ್ಕೊಂಡೀನಿ. ಈಗ ನೋಡಿರಿ, ಅದೆಲ್ಲ ಸ್ವಲ್ಪ ಫ್ರೈ ಆಗೈತಿ. ನೆಕ್ಸ್ಟ್ ಇದನ್ನು ಹಾಕ್ಕೊಂಡೀನಿ ರೀ. ಈಗ ಅದನ್ನೇನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಟೊಮೆಟೊ ಮೆಣಸಿನ್ಕಾಯಿ ಐತಿ ಎಲ್ಲ, ಅವ್ನ ಹಾಕ್ಕೊಂಡು ಈ ಥರ ಕೈ ಆಡಿಸ್ಬೇಕು ರೀ. ಸ್ವಲ್ಪ ಕುದಿ ಬರ್ಬೇಕು ರೀ ಇದು. ಕುದಿ ಬರೋ ಮಟ್ಟ. ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳತ್ತೀನಿ ರೀ. ಖರ್ಜೂರನೂ ಹಾಕ್ಕೊಂಡಿದ್ದೆ ಸ್ವೀಟಿಗೆ, ಮತ್ತು ಇನ್ನೂ ಕಮ್ಮಿ ಆಗೈತೆ ಅದು. ಸೊ ಬೆಲ್ಲ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ. ಹಂಗೆ ಟೇಸ್ಟ್ ನೋಡಿರಿ ನೀವು, ರುಚಿ ನೋಡಿ ಏನು ಕಮ್ಮಿ ಅನ್ನಿಸ್ತದಲ್ಲ ಅದನ್ನ ಆ್ಯಡ್ ಮಾಡ್ಕೋಬೋದು ನೋಡಿರಿ. ಈ ಟೈಪ ಎಲ್ಲ ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ರಿ ಇದನ್ನು. ಒಟ್ಟು ಕೈ ಆಡಿಸ್ತಾ ಇರ್ಬೇಕು ಹಂಗೆ ಒಂದು ನಿಮಿಷ ಬಿಟ್ಟು ಒಂದು ನಿಮಿಷ ಕಂಟಿನ್ಯೂ ಆಗಿ. ಅಂದ್ರೆ ಒಂದೊಂದು ನಿಮಿಷ ಬಿಟ್ಟರೆ ನಡೀತದೆ ಗ್ಯಾಪ್, ಬಟ್ ಪೂರ್ತಿ ಬಿಟ್ಟು ಬಿಡಬಾರ್ದು ಅದನ್ನು. ಹಂಗೆ ಕೈ ಆಡಿಸ್ಕೊತಿರ್ಬೇಕು, ಅಂದ್ರೆ ತಳ ಹಿಡಿಯಂಗಿಲ್ಲ ರೀ ಅದು.
ಈಗ ನೋಡಿರಿ, ಕುದಿಕತ್ತೈತ್ಲ ಇದೇ ಟೈಪನ. ಇದು ಸ್ವಲ್ಪ ಟೈಮ್ ಹಿಡಿತದ. ಮತ್ತು ಯಾವುದಾದ್ರೂ ಹಂಗೆ ಅಲ್ರಿ, ಟೇಸ್ಟಾಗಿ ಇರೋದನ್ನು ತಿನ್ಬೇಕಂದ್ರೆ ಪೇಷನ್ಸ್ ಕೊಟ್ಟು ಚೆನ್ನಾಗಿ ಮಾಡ್ಕೋಬೇಕ್ರಿ ಫಸ್ಟ್. ಆಮೇಲೆ ತಿನ್ನೋಕ್ಕಾಗೋದು ಇಷ್ಟಪಟ್ಟು. ನೋಡಿರಿ, ಕುದ್ದು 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 ಈ ಟೈಪ್ ಗಟ್ಟಿ ಆಗ್ಬೇಕ್ರಿ ಅದು. ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ ಅದು. ಅಂದ್ರೆ ಒಂದು ಅರ್ಧ ತಾಸು ಟೈಮ್ ಹಿಡಿತೈತ್ರಿ ಇದು. ಸ್ವಲ್ಪ ಪೇಷನ್ಸ್ಲೇ ಮಾಡ್ಕೋಬೇಕಷ್ಟನ. ಒಂದು ಸಲ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗ್ಳವರೆಗೂ ಫ್ರಿಜ್ನಾಗ ಇಟ್ಕೊಂಡು ತಿನ್ಬೋದು. ಹಂಗೆ ಹೊರಗೆ ಇಡೋರಾದ್ರೆ ಒಂದು ವಾರ 15 ದಿವಸ ತಿನ್ಬೋದು ಅಷ್ಟನ. ಅಷ್ಟಿಷ್ಟ ಮಾಡ್ಕೋರಿ ನೀವು. ಈಗೇನು ಟೊಮೆಟೊ ರೇಟ್ ಕಮ್ಮಿನೇ ಐತಿ, ಮಾಡ್ಕೋಬೋದು. ನೋಡಿರಿಪ್ಪ, ಫೈನಲಿ ಈ ಟೈಪ್ ಬಂದೈತಿ. ಅದು ಗಟ್ಟಿ ಆಗೈತಲ್ಲ, ಇಲ್ಲಿ ತನಕ ಬಿಡ್ಬೇಕ್ರಿ ಇದು. ನೋಡಿರಿ, ಎಷ್ಟು ಜಿಗಿಟಾಗೆ ಬಂದೈತೆ ನೋಡಿರಿ. ಅದಕ್ಕೆ ಮೆಂತ್ಯ ಕಾಳು ಹಾಕಿರ್ತೀವಲ್ಲ, ಸೂಪರ್ ಟೇಸ್ಟಿಯಾಗಿರ್ತದೆ ರೀ. ಒಂದು ಸಲ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂತಂತ. ಇದು ಬಿಸಿ ಅನ್ನ ಜೊತೆ, ರೊಟ್ಟಿ ಜೊತೆ, ಎಲ್ಲರ ಜೊತೆ ಕಾಂಬಿನೇಷನ್ ಆಗತ್ತೆ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. Thank you for watching.